ಗುಬ್ಬಿ ತಾಲೂಕಿನ ಬೆಟ್ಟದಹಳ್ಳಿ ಗ್ರಾಮದಲ್ಲಿ ಸುಮಾರು ಒಂಬತ್ತು ಎಕರೆ ತೆಂಗಿನ ತೋಟ ಹಾಗೂ ಅಡಿಕೆ ತೋಟ ಬೆಂಕಿಗೆ ಆಹುತಿಯಾಗಿದೆ. ರೈತ ಕುಮಾರ್, ಶ್ರೀಧರ್, ಸಿದ್ದರಾಮಣ್ಣ, ಮಹೇಶ್ ಹಾಗೂ ಜಯಣ್ಣ ಎಂಬುವವರಿಗೆ ಸೇರಿದ ತೆಂಗಿನ ತೋಟ ಹಾಗೂ ಅಡಿಕೆ ತೋಟ ಆಗಿದ್ದು, ಬೆಸ್ಕಾಂ ನಿರ್ಲಕ್ಷ್ಯದಿಂದ ಶಾರ್ಟ್ ಸರ್ಕ್ಯೂಟ್ನಿಂದ ಈ ಅವಘಡ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಈ ಕುರಿತು ರೈತ ಶ್ರೀಧರ್ ಮಾತನಾಡಿ, ಬೆಸ್ಕಾಂ ನಿರ್ಲಕ್ಷ್ಯದಿಂದ ಶಾರ್ಟ್ ಸರ್ಕ್ಯೂಟ್ನಿಂದ ಈ ಅವಘಡ ಸಂಭವಿಸಿದೆ. ತೋಟದ ಸಾಲಿನಲ್ಲಿ ಲೈನ್ ತಂತಿಗಳು ಕೆಳಗಡೆ ಇದ್ದಾವೆ ಅಂತ ಸಾಕಷ್ಟು ಬಾರಿ ಬೆಸ್ಕಾಂ ಅಧಿಕಾರಿಗಳಿಗೆ ತಿಳಿಸಿದರೂ ಪ್ರಯೋಜನವಾಗಿಲ್ಲ. ಇದಕ್ಕೆಲ್ಲ ಕಾರಣ ಬೆಸ್ಕಾಂ ಅಧಿಕಾರಿಗಳು. ಗ್ರಾಮೀಣ ಭಾಗದ ರೈತರು ಅಡಿಕೆ ತೆಂಗಿನ ತೋಟ ನಂಬಿ ಜೀವನ ಮಾಡುತ್ತಿದ್ದಾರೆ. ಮಳೆ ಇಲ್ಲದೆ ಜೀವನ ಮಾಡುವುದೇ ಕಷ್ಟವಾಗಿದೆ. ಇದರ ಮಧ್ಯೆ ಬೆಂಕಿಗೆ ತೋಟವನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಕಂಗಾಲಾಗಿದ್ದೇವೆ. ಸಂಬಂಧಪಟ್ಟ ಬೆಸ್ಕಾಂ ಅಧಿಕಾರಿಗಳು ಹಾಗೂ ಸರ್ಕಾರ ಕೂಡಲೇ ಸ್ಥಳ ಪರಿಶೀಲಿಸಿ ಸೂಕ್ತ ಪರಿಹಾರ ಕೊಡಬೇಕು. ಇಲ್ಲದಿದ್ದರೆ ಬೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ನೇರ ಹೊಣೆ ನಾವೀಗ ಬೆಸ್ಕಾಮೆ ಅಂತ ಹೇಳ್ಬೋದು. ಭಾಳ ದಿನದಿಂದ ಇಲ್ಲೆಲ್ಲ ಹೇಳಿರುವ, ಎಷ್ಟೇ ಹೇಳಿರು ಈ ಲೈನ್ಗಳೆಲ್ಲ ಹಿಂಗೆ ಶಾರ್ಟ್ ಆಗ್ತವೆ, ಲೈನ್ಗಳು ದುರಸ್ತಿ ಮಾಡಿ ಅಂತ ಎಷ್ಟೇ ದಿನ ಹೇಳಿರುವ ಯಾವುದೇ ರೀತಿ ಇದು ಪರಿ ಯಾವುದೇ ರೀತಿ ಬಂದು ಚ ಇನ್ಸ್ಪೆಕ್ಷನ್ ಮಾಡಿ ಯಾವ ಒಂದು ಯಾವುದೇ ಒಂದು ಲೈನ್ನು ಚೆಕ್ ಮಾಡಿ ಇನ್ನೂ ಮಾಡಲಿಲ್ಲ. ಅದರಿಂದಲೇ ಈ ಬೆಸ್ಕಾಂ ನಿರ್ಲಕ್ಷ್ಯದಿಂದ ಇಡೀ ಏನೈತೆ ಇವತ್ತು ಆಗಿರೋ ಅನಾಹುತಕ್ಕೆಲ್ಲನ ಬೆಸ್ಕಾಮೇ ನೇರ ಹೊಣೆ. ಇವ ಇವತ್ತು ರೈತರದ್ದು ಇಷ್ಟೆಲ್ಲ ಬೆಳೆ ಹೋಗೈತಿ ಅಂದರೆ ಇದಕ್ಕೆಲ್ಲ ಹೊಣೆಗಾರರು ಯಾರಾಗಬೇಕು ಅಂದ್ರೆ ಬೆಸ್ಕಾಮೇ ಹೊಣೆ ಆಗಬೇಕು.
ಬೆಸ್ಕಾಂ
ಅದೇ ಈಗ ಮುಂದೆ ಆದರೂ ಈಗ ಏನಾಯ್ತು, ಈಗ ಇದೆ ಈಗ ನಾ ಇಲ್ಲಿ ನಾಲ್ಕೈದು ಜನ ರೈತರಿಗೆ ಭಾಳ ತೆಂಗಿನ ಮರಗಳು ಹೋಗ್ಯವೆ, ಅಡಿಕೆ ಮರ ಹೋಗ್ಯವೆ.
ಎಷ್ಟೆಷ್ಟಾಗಿದ್ದಾವೆ?
ಈಗ ಒಬ್ರದ್ದು ಬೋರ್ವೆಲ್ ನೋಡಿ, ಇಲ್ಲಿ ಬೋರ್ವೆಲ್ಲು ಪೂರ್ತಿ ಕೇಬಲ್ಲು ಅದು ಇದು ಎಲ್ಲ
ಹ್ಞೂ
ಮೇನ್ಸು ಕೇಬಲ್ಲು
ಸುಟ್ಟೋಗೈತೆ, ಮೈನ್ಸು
ಮೇಜರು.
ಪ್ರತಿಯೊಂದು ಹೋಗಿದೆ.
ಎಲ್ಲನ.
ಹ್ಞೂ
ಈಗ ಅವ ಇನ್ನೊಬ್ರದ್ದು ಅಷ್ಟು ಅಡಿಕೆ ಗಿಡ ಹೋಗ್ಯವೆ.
ಹ್ಞೂ
ಈಗ ಇವ್ರದ್ದು ತೆಂಗಿನ ಗಿಡ ಡ್ರಿಪ್ಪು ಹೋಗೈತೆ. ಈ ಅದಕ್ಕೆ ಇದು ಬೆಸ್ಕಾಮು ಇದನ್ನ ಖುದ್ದು ನಾಳೆನೇ ಬಂದು ಈಗ ಇದನ್ನ ಏನೈತೋ ಇದಕ್ಕೆ ಪರಿಹಾರ ಕೊಡಿಸ್ಬೇಕು.
ಸರಿ ಮಾಡ್ಬೇಕು,
ಇಲ್ಲ ಅಂದರೆ ನಾವು ಮುಂದಿನ ರೀತಿ ಹೋರಾಟ ಮಾಡ್ಬೇಕಾಗುತ್ತೆ.
ಹೋರಾಟ ಮಾಡ್ತೀವಿ.
ರೈತರಿಗೆ ಇವತ್ತು ಮಳೆ ಇಲ್ದಲೇ ಇವತ್ತು ಭಾಳ ರೈತರು ಅಧೋಗತಿಲಿರ್ಬೇಕಾದ್ರೆ ಇದು ಈ ಕ ವಿದ್ಯುತ್ ಅವಘಡದಿಂದನ ಈ ಥರ ಆಗಿರೋದಕ್ಕೆ ಎಲ್ಲ ನೇರ ಬೆಸ್ಕಾಂ ಹೊಣೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಈಗ ಬೆಸ್ಕಾಂನವರು ಇವ ಬೆಳಿಗ್ಗೆನೆ ಖುದ್ದು ಈ ಮಾಹಿತಿ ತ ತಲುಪಿದ ತಕ್ಷಣವೇ ಬಂದು ಏನೈತೆ ಅದು ರೈತರಿಗೆ ಪರಿಹಾರ ಕೊಡಲಿಲ್ಲ ಅಂದರೆ ಮುಂದಿನ ನಾವು ಮೇಲಧಿಕಾರಿಗಳಿಗೆ ಇದನ್ನ ಮಾಡ್ಬೇಕಾಗುತ್ತೆ. ಈಗ ಆಗಿರೋದು ಕುಮಾರಸ್ವಾಮಿ ಅವ್ರ ತೋಟ, ಆಮೇಲೆ ಇದು ಶಿವಣ್ಣವ್ರ ತೋಟ, ಮಹೇಶಪ್ಪನವ್ರ ತೋಟ, ಆ ಕಡೆ ರುದ್ರೇಶು ತೋಟ, ಈ ಕಡೆ ಕಾಂಟ್ರಾಕ್ಟರ್ siddaramaiah.
ಹ್ಞೂ.